ಜಾತ್ರೆಯ ಶುಭಾಶಯಗಳು. ನಾವಿವತ್ತು ಚಾಮರಾಜೇಶ್ವರ ರಥೋತ್ಸವನ ನೋಡಕ್ ಬಂದಿದ್ದೀವಿ. ತೇರು ಮೂವ್ ಆಗ್ತೈತೆ. ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರು ತಮ್ಮ ತಂದೆ ಚಾಮರಾಜ ಒಡೆಯರ ನೆನಪಿಗಾಗಿ ನಿರ್ಮಿಸಿದಂಥ ದೇವಸ್ಥಾನವೇ ಈ ನಮ್ಮ ಚಾಮರಾಜೇಶ್ವರ ದೇವಸ್ಥಾನ. ಎಲ್ಲ ಕಾಲೇಜ್ ಫ್ರೆಂಡ್ಸಾ? ಓಕೆ. ಎದುರುಕೊಂಡು ಓಡೋಗ್ಬಿಟ್ರು ಅವರು. ಗೈಸ್, ಇವತ್ತು ನಾನು, ನಮ್ಮ ಮದನ ಮತ್ತು ನಮ್ಮ ನಾಟು ಮೂರು ಜನ ಇವತ್ತು chamarajanagar ತೇರು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಟೈಮು 11:30 ಆಗ್ಬಿಟ್ಟೈತೆ. 11:30ಗೆ ತೇರು ಅಂತ ಹೇಳಿದರು. ಇಲ್ಲಿ ನಾವು ನಮ್ಮ ಊರಿಂದ ಹೊರಡೋದೇ 11:30 ಆಗೈತೆ. ಅಲ್ಲಿ ತೇರು ಶುರು ಆಗಿರ್ಬೋದು. ಆದರೂ ಕೂಡ ಏನು ಒಂದು ಕಾಲು ಗಂಟೆಗೆಲ್ಲ ಹೊರಟೋಗ್ತೀವಿ. ಬನ್ನಿ, ಅಲ್ಲಿ ಹೇಗಿರುತ್ತೆ ಜಾತ್ರೆ ಮತ್ತು ಅಲ್ಲಿ ಜಾತ್ರೆ ವಿಶೇಷತೆ ಏನು ಎಲ್ಲನೂ ಅಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫೈನಲಿ ನಾವು chamarajanagar ರೋಡಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ಜಾತ್ರೆ ವಿಶೇಷ ಇರೋದ್ರಿಂದ ಬಸ್ಗಳೆಲ್ಲ ತುಂಬ ರಶ್ ಆಗಿ ಹೋಗ್ತಾ ಇದೆ. ನಾವು ಕೂಡ ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟು ಟ್ರಾಫಿಕ್ ಆಗ್ತೈತೆ ಅಂದರೆ ಬೈಕ್ ಎಲ್ಲ ಇಲ್ಲೇ ನಿಲ್ಸ್ಬಿಟ್ಟಿದ್ದಾರೆ, ಪಾರ್ಕ್ ಮಾಡಿಬಿಟ್ಟಿದ್ದಾರೆ ಡಬಲ್ ರೋಡ್ ಹತ್ರ, ಪಚಪ ಸರ್ಕಲ್ ಹತ್ರ. ಈಗ ನಾವು ಹೋಗಿ ಬೈಕ್ನ ಪಾರ್ಕ್ ಮಾಡಬೇಕು. 2025ರ ಜುಲೈ ತಿಂಗಳ ಆಷಾಢ ಮಾಸದಲ್ಲಿ ದಿನಾಂಕ 10ನೇ ತಾರೀಕು chamarajanagarದಲ್ಲಿ ಚಾಮರಾಜೇಶ್ವರ ಬ್ರಹ್ಮ ರಥೋತ್ಸವ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಹರಿಕೊಟಾರ ಎಂಬ ಹೆಸರಿನಿಂದ ಕರೆಯಲ್ಪಡ್ತಿದ್ದಂಥ ನಮ್ಮ ಜಿಲ್ಲೆ ಚಾಮರಾಜ ಒಡೆಯರ ಜನನದ ನಂತರ chamarajanagar ಎಂಬ ಹೆಸರಿನಿಂದ ಕರೆಯಲ್ಪಡ್ತು. ಗುರು, ಫೈನಲಿ ನಾವಿವತ್ತು ಚಾಮರಾಜೇಶ್ವರ ರಥೋತ್ಸವನ ನೋಡಕ್ ಬಂದಿದ್ದೀವಿ. ಆಷಾಢ ಮಾಸದಲ್ಲಿ ನಡೆಯುವಂತಹ ಕರ್ನಾಟಕದ ಅತ್ಯಂತ ದೊಡ್ಡ ಜಾತ್ರೆ ಅಂದ್ರೆ ನಮ್ಮ ಚಾಮರಾಜೇಶ್ವರ ರಥೋತ್ಸವ. ತೇರು ಒಳಗಡೆ ನಡೆಯುತ್ತೆ, ಅಲ್ಲಿಗೆ ನಾನಿವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೂ ಮೊದಲು ಇಲ್ಲೆಲ್ಲ ಒಂದಷ್ಟು ಆಟ ಸಾಮಾನುಗಳನ್ನೆಲ್ಲ ಮಾರ್ತಾ ಇದ್ದಾರೆ, ಅದನ್ನೆಲ್ಲ ನೋಡ್ಕೊಬಿಡಿ. ಲೇಡೀಸ್ ಶಾಪಿಂಗು ಸ್ಪೆಷಲ್ಲು ಬ್ಯಾಂಗಲ್ಸು. ಇಲ್ಲೇನಾದ್ರು ಕಳೆದೋಯ್ತು ಅಂದರೆ ನಾವು ಮತ್ತೆ ಮೂರು ಜನನೂ ಹುಡ್ಕೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಚಾಮರಾಜ ರಥೋತ್ಸವಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳು ಹಾಗೂ ನವ ದಂಪತಿಗಳಿಗೆ ಆರ್ಥಿಕ ಸ್ವಾಗತ. chamarajanagar ಹುಡುಗರೆಲ್ಲ ಸ್ವಾಗತ ಕೋರ್ತಾ ಇದ್ದಾರೆ ನವ ದಂಪತಿಗಳಿಗೆ. ಬಾಲ್ಯ ವಿವಾಹ ಆಗ್ಬೇಡಿ ಅಂತ. ಇಲ್ಲೂ ಏನೇನೋ ಮಾಡ್ತಾವ್ರೆ. ಒಳಗಡೆ ಎಲ್ಲ ಗ್ಯಾಂಬ್ಲಿಂಗ್ ನಡೀತೈತೆ. ಆ ಕಡೆ ನಾವು ಹೋಗಲ್ಲ. ಬನ್ನಿ, ಇಲ್ಲಿ ತೇರು ಸಿದ್ಧವಾಗಿ ನಿಂತಿದೆ. ನನ್ನ ಮಗ.
ನಮ್ಮನ್ ಕೇಳಕ್ ಹೋಗ್ಬೇಡಿ. ಜಾತ್ರೆ ಶುಭಾಶಯಗಳು. ಹಣ್ಣು ಜೀವನ ಅಂದ್ರೆ ಇಲ್ಲಿ ನೋಡಿ, ಬಾಳೆಹಣ್ಣು ಮತ್ತೆ ಜವನೆ ಇಲ್ಲೇ ಇಟ್ಟಿದ್ದಾರೆ ನವ ದಂಪತಿಗಳಿಗೆ ತೇರಿಗೆ ಎಸೆಯಕ್ಕೆ ಅಂತ. ತೇರು ಸಿದ್ಧವಾಗಿದೆ. ಇನ್ನೇನು ಒಂದು ಕೆಲವೇ ನಿಮಿಷಗಳಲ್ಲಿ ತೇರು ಕೂಡ ಶುರು ಮಾಡ್ತಾರೆ ಎಳೆಯೋಕೆ.
ನೀವು ಹೋಗಿಲ್ಲ.
ವಿಡಿಯೋ ಮಾಡೋಕ್ಕೆ ಒಳ್ಳೆ ಸಖತ್ತಾಗಿ ಕಾಣ್ತಾ ಇದೆ ವೈಬ್ ಮಾತ್ರ. ಈ ಕಡೆ ದೇವಸ್ಥಾನ, ಈ ಕಡೆ ತೇರು ಅದ್ಭುತವಾಗಿ ಕಾಣ್ತಾ ಇದೆ. ಆಷಾಢ ಮಾಸದಲ್ಲಿ ದೂರ ಇರುವಂಥ ನವದಂಪತಿಗಳು ಇಲ್ಲಿ ಹಣ್ಣು ಜವನ ಎಸೆಯುವ ಒಂದು ಉದ್ದೇಶದಿಂದ ಒಟ್ಟಾಗಿ ಸೇರಿ ತೇರಿಗೆ ಹಣ್ಣು ಜವನ ಎಸೆಯೋದು ಇಲ್ಲಿನ ಪದ್ಧತಿ. ಅದಕ್ಕೋಸ್ಕರನೇ ಹಣ್ಣು ಜವನ ಕೂಡ ಸಿಕ್ಕಾಪಟ್ಟೆ ಮಾರಾಟ ಮಾಡ್ತಾರೆ ಇಲ್ಲಿ. ನವಜೋಡಿಗಳಲ್ಲದೇ ಮದುವೆ ಆಗಿಲ್ಲದಂತಹ ಹುಡುಗರು ಮತ್ತು ಹುಡುಗಿಯರು ಕೂಡ ಇಲ್ಲಿ ಬಂದು ತೇರಿಗೆ ಹಣ್ಣು ಜವನ ಎಸೆಯೋದ್ರಿಂದ ಮುಂದಿನ ವರ್ಷ ಅವರು ಕೂಡ ಜೋಡಿಯಾಗಿ ಬರ್ತಾರೆ ಅನ್ನೋದು ಇಲ್ಲಿನ ನಂಬಿಕೆ. ಅದಕ್ಕೋಸ್ಕರ ಸಾಕಷ್ಟು ಜನ ಕೂಡ ಇಲ್ಲಿ ಬರ್ತಾರೆ.
ಎಲ್ಲ ಒಳ್ಳೆ ಕ್ರೌಡ್ ಅಲ್ಲಿ ಸೌಂಡ್ ಮಾಡ್ತಾ ಇದಾರೆ. ಪೂಜೆ ನಡೀತಾ ಇದೆ. ಹಣ್ಣು ಜನ ಎಸೆಯಕ್ ಶುರು.
ಮೈಸೂರಿನಿಂದ ಸುಮಾರು 70 ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಸುಮಾರು 180 ಕಿಲೋಮೀಟರ್ ದೂರದಲ್ಲಿರುವಂಥ ನಮ್ಮ chamarajanagarದ ರಥೋತ್ಸವವನ್ನು ನೋಡಲು ಮೈಸೂರು ಮತ್ತು ಬೆಂಗಳೂರಿಂದ ಭಕ್ತಾದಿಗಳು ಬರ್ತಾರೆ. ಅದರ ಜೊತೆಗೆ ಗಡಿ ಜಿಲ್ಲೆಯಾದಂಥ chamarajanagarದ ಈ ತೇರನ್ನು ನೋಡೋಕ್ಕೆ ತಮಿಳುನಾಡು ಮತ್ತು ಕೇರಳ ಭಾಗದಿಂದ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಹಾಗೆ ನವದಂಪತಿಗಳು ಕೂಡ ಇಲ್ಲಿ ಬರೋದು ವಿಶೇಷ ಆಗಿರುತ್ತೆ.
ತೇರು ಮೂವ್ ಆಗ್ತಾ ಇದೆ. ತೇರು ದೇವಸ್ಥಾನದ ಹೋಗ್ ಸಾಕ್ತಾ ಇದೆ. ಹಣ್ಣು ಜನ ಮತ್ತೆ ಎಸೆಯಕ್ ಶುರು ಮಾಡಿದ್ರು. ಈ ತೇರು ಅಷ್ಟಷ್ಟು ದೂರ ಹೋಗ್ತಾ ಹೋಗ್ತಾ ಹಣ್ಣು ಜನ ಎಸೆಯೋದು ಜಾಸ್ತಿನೇ ಆಗ್ತಾ ಇರುತ್ತೆ. ಯಾಕಂದ್ರೆ ಅಲ್ಲೆಲ್ಲ ನಿಂತಿರ್ತಾರೆ, ಅವರೆಲ್ಲ ಎಸೆತಿರ್ತಾರೆ. ಜೊತೆಗೆ ಹಿಂದ್ಗಡೆ
ಆದಂತ ಒಂದು ನಗಾರಿ ಸೌಂಡು, ಜನ ಎಷ್ಟು ಕೂಗಾಡ್ತಾರೆ ಅಷ್ಟು ಜೋರಾಗಿ ಇವರು ನಗಾರಿ ಬಡಿತಾರೆ. ತೇರನ್ನು ಮಾತ್ರ ಅದ್ದೂರಿಯಾಗಿ ಸಿಂಗಾರ ಮಾಡಿದ್ದಾರೆ. chamarajanagarದಲ್ಲಿ ನಡೆಯುವಂಥ ಅತಿ ದೊಡ್ಡ ತೇರು ಇದು. ಇಲ್ಲ ಐತೆ ಮಗ, ಒಂದ್ ರೌಂಡ್ ಬರ್ತಾರೆ. Bars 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 bars. chamarajanagarದ ಹೃದಯ ಭಾಗದಲ್ಲಿರುವಂತಹ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ ಇದು. ಇವತ್ತಂತೂ ದೇವಸ್ಥಾನದ ಒಳಗಡೆ ಹೋಗಕ್ ಆಗ್ತಿಲ್ಲ. ಮತ್ತೊಂದಿನ ಇದ್ರ ಪೂರ್ತಿ ವಿಡಿಯೋ ತೋರಿಸ್ತೀನಿ ನಿಮ್ಗೆ. ಇಲ್ಲೂ ಕೂಡ ಇವಾಗ ಒಂದ್ ತೇರು ಎಳೀತಾರೆ. ಮಗ ಹಿಡ್ಕಮ್ಮ, ಈ ತೇರ್ನು ಇವಾಗ ಎಳ್ಕೊಂಡು ಹೋಗ್ಬೇಕು. ನನ್ನ ಪ್ರಕಾರ ಇದು ಶ್ರೀ ಪಾರ್ವತಿ ದೇವಿ ತೇರು. ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರು ತಮ್ಮ ತಂದೆ ಚಾಮರಾಜ ಒಡೆಯರ ನೆನಪಿಗಾಗಿ ನಿರ್ಮಿಸಿದಂತ ದೇವಸ್ಥಾನವೇ ಈ ನಮ್ಮ ಚಾಮರಾಜೇಶ್ವರ ದೇವಸ್ಥಾನ. 1826ರಲ್ಲಿ ನಿರ್ಮಿಸಿದಂತ ಈ ದೇವಸ್ಥಾನ 1836ರಿಂದ ಇಲ್ಲಿ ಜಾತ್ರೆ ಶುರುವಾಯಿತು. ಅದಾದ ನಂತರ ಕಡ್ಡಿ ಪಟ್ಟಿ ಕಡ್ಡಿ ಹಾಕೊಂಡು ಒಳ್ಳೆ ಸೌಂಡ್ ಬರ್ತೈತೆ, ಪಟಾಕಿ ಸೌಂಡೆ. ಮದ ತಗತೀಯ ನೋಡು. ಬಲೂನ್, ದೊಡ್ಡ ಬಲೂನ್ ಇದು.
100 ರೂಪಾಯಿನೇ.
ನಾವು ಇವಾಗ ದೇವಸ್ಥಾನದ ಹಿಂಭಾಗ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ರಶ್ ಐತೆ ಈ ಕಡೆ ಕೂಡ. ನಾವು ಹೋಗ್ತಾ ಇದ್ರೆ ಅಡ್ಲ ಬರೋದು, ಅಡ್ಡಾಟ ಬರೋದು, ಉದ್ದದ ಬರೋದು ಎಲ್ಲ ನಡೀತೈತೆ. ಆ ಗ್ಯಾಪಲ್ಲಿ ನಾವು ಹೆಂಗೋ ಹೋಗ್ತಾ ಇದೀವಿ. ಶೃಂಗೇರಿಯಿಂದ ತಂದಂತ ಕೆಂಪು ಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ರಶ್ ಇದೆ, ನೋಡೋಣ ಫ್ರೀ ಬಿಡ್ತಾರ ಏನು ಅಂತ. ಧೂಪ ಹಾಕೋರು ಧೂಪ ಹಾಕ್ಬೋದು. ಯಾವುದೇ ರೀತಿ ಕ್ಯೂ ಮಾಡಿಲ್ಲ ದೇವಸ್ಥಾನದ ಒಳಗಡೆಗೆ, ಡೈರೆಕ್ಟ್ ಹೋಗ್ತಾ ಇದ್ದೀನಿ.
ಜೋಪಾನ ಗೋಪಾಲ್ ಈ ಕಡೆ.
ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಒಂದು ಬೃಹದಾಕಾರದ ನಂದಿಯನ್ನ ನೀವು ಗಮನಿಸ್ಬೋದು. ಇವತ್ತು ಹಬ್ಬದ ವಿಶೇಷ ನಂದಿ ಕೂಡ ಅಲಂಕಾರ ಮಾಡಿದ್ದಾರೆ. ತುಂಬಾ ಜನ ಸೆಲ್ಫಿ ತಗೊಳ್ತಾ ಇದ್ದಾರೆ, ಫೋಟೋ ತಗೊಳ್ತಾ ಇದ್ದಾರೆ, ನೋಡ್ತಿರ್ಬೋದು ನವ ದಂಪತಿಗಳು. ಇನ್ನ chamarajanagarದಲ್ಲಿ ಆಷಾಢ ಟೈಮಲ್ಲಿ ನಡೆಯುವಂತ ಈ ಬ್ರಹ್ಮ ರಥೋತ್ಸವ
ಕರ್ನಾಟಕ ರಾಜ್ಯದಲ್ಲಿ ಆಷಾಢ ಮಾಸದಲ್ಲಿ ನಡೆಯುವಂಥ ಏಕೈಕ ಬ್ರಹ್ಮರಥೋತ್ಸವ ಇದು. ಇಲ್ಲಿ ಹೆಚ್ಚಾಗಿ ನವದಂಪತಿಗಳು ಆಗಮಿಸ್ತಾರೆ. ಆ ನವದಂಪತಿಗಳು ಆಗಮಿಸೋದಲ್ಲದೆ ಇಲ್ಲಿ ನಡೆಯುವಂತಹ ತೇರಿಗೆ ಹಣ್ಣು ಜವನ ಕೂಡ ಎಸಿತಾರೆ. ಹಣ್ಣು ಜವನ ಎಸೆಯುವಂಥ ಉದ್ದೇಶ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದಲ್ಲಿ ನೆಲೆಸಿರುವಂಥದ್ದು ಶಿವ ಮತ್ತೆ ಪಾರ್ವತಿ ಎರಡು ದೇವರುಗಳು. ಶಿವ ಮತ್ತು ಪಾರ್ವತಿ ಹೇಗೆ ಖುಷಿ ಖುಷಿಯಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಇರ್ತಾರೆ, ಅದೇ ರೀತಿ ಹೊಸದಾಗಿ ಮದುವೆ ಆದಂತಹ ನವ ಜೋಡಿಗಳು ತಮ್ಮ ಮುಂದಿನ ಜೀವನ ಖುಷಿ ಖುಷಿಯಾಗಿ ಮತ್ತೆ ನೆಮ್ಮದಿಯಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಬಂದಂತಹ ನವ ದಂಪತಿಗಳು ನಡೆಯುವ ಬ್ರಹ್ಮರಥೋತ್ಸವಕ್ಕೆ ಹಣ್ಣು ಮತ್ತೆ ಜವನನ ಎಸೆದಾರೆ. ನಮ್ಮ ಸ್ನೇಹಿತರು ಶಿವ ಅವರು ಸಿಕ್ಕಿದ್ದಾರೆ. ಅವರು ಕೂಡ ಬೆಳಿಗ್ಗೆನೆ ಬಂದರು ಇವತ್ತು ರಥೋತ್ಸವದ ವಿಡಿಯೋ ಮಾಡೋಕ್ಕೆ ಅಂತ. ಅದಾದ್ಮೇಲೆ ನನಗೂ ಕೂಡ ಫೋನ್ ಮಾಡಿದ್ರು, ನಾನು ಬಂದೆ. ಅಂದ್ರೆ ಇವ್ರೇನಪ್ಪ ಅಂದ್ರೆ ಬೆಳಗ್ಗೆ ಬೇಗನೆ ಬಂದಿದ್ದಾರೆ. ಯಾವಾಗ ಬಂದ್ರಿ ನೀವು?
ಸರ್, 11 ಗಂಟೆ ಆಗಿತ್ತು.
11 ಗಂಟೆ. ನಾವು 12 ಗಂಟೆ ಆಯ್ತು ಇಲ್ಲಿ ತೇರಿಗೆ ಬಂದಿದ್ದು. ಬಟ್ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ನಡೀತು. ನಾವು ಬಂದಿದ ತಕ್ಷಣ ಒಂದು 10 ನಿಮಿಷ ಕಾದ್ವಿ ಅಷ್ಟೇ. ಕಾದಿದ ತಕ್ಷಣ ತೇರ್ ಶುರು ಆಗ್ಬಿಡ್ತು ಅವಾಗ್ಲೇ.
ಶುರುವಾಯ್ತು, ಹೌದು.
ಅಂದ್ರೆ ಇನ್ನೊಂದೇನಪ್ಪ ಅಂದ್ರೆ ನಾನು ಕೂಡ ಇದೇ ಮೊದಲನೇ ಬಾರಿ ನೋಡ್ತಾ ಇರೋದು.
ಬಂದಿರ್ಲಿಲ್ಲ ನೀವು?
ನಾನು ಬಂದೇ ಇರ್ಲಿಲ್ಲ.
ಅಯ್ಯೋ.
ನೀವೇನಾರು ಮೊದಲು ಬಂದಿದ್ರ? ಎಷ್ಟನೇ ಸರಿ ಇದು?
ನಾವು ಸುಮಾರು ಸರಿ ಬಂದಿದ್ದೀವಿ ಮದುವೆ ಆದ ಹೊಸ್ತ್ರಲ್ಲಿ, ಅಂದ್ರೆ 13-14 ವರ್ಷದಿಂದನೇ ಬಂದಿದ್ದೀವಿ.
ಹಾ, ಬರ್ತಾನೆ ಇದ್ದೀರಾ? ಸುಮಾರು ಸತಿ ನೋಡಿದೀರಾ ಹಾಗಾದ್ರೆ ಜಾತ್ರೆನ?
ಸುಮಾರು ಸತಿ ಬರ್ತಾನೆ ಇರ್ತೀವಿ, ತುಂಬಾ ಇಷ್ಟ ನಮ್ ನಗರದಲ್ವೇ ಅಷ್ಟೇ ಆದ್ರೆ ಇದು.
ಓ ಸರಿ ಮತ್ತೆ. ಹೌದು ಹೌದು, ಯಾಕಂದ್ರೆ ನಾನು ಹೊಸ್ದಾಗ್ ಬಂದಿರೋದು, ಅದಕ್ಕೋಸ್ಕರ ನಾನು ಬರಲೇ ಇಲ್ಲ, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ.
ಹಾ ಹಾ ನೀವು ಮದುವೆ ಆದ ಹೊಸ್ತ್ರಲ್ಲಿ ಬರ್ಲಿಲ್ವಾ? ಅಯ್ಯೋ, ಮಿಸ್ ಮಾಡ್ಕೊಬಿಟ್ರೆ ನೀವು, ಮಿಸ್ ಮಾಡ್ಕೊಬಿಟ್ರೆ.
ಹೊಸ್ದಾಗ್ ಬಂದಿರೋದು. ಇಲ್ಲಿ ಒಂದಷ್ಟು ನವಜೋಡಿಗಳು ಕೂತಿದ್ದಾರೆ, ಮಾತಾಡ್ಸೋಣ.
ಮಾತಾಡ್ಸೋಣ ಖಂಡಿತ.
ನೋಡಿ, ಇಲ್ಲಿ ಹೊಸದಾಗಿ ಮದುವೆ ಆದಂತ ನವ ದಂಪತಿಗಳು ಬಂದು ದೇವಸ್ಥಾನದ ಪ್ರಾಂಗಣದಲ್ಲಿ ಕೂತಿದ್ದಾರೆ. ನೋಡೋಣ, ಯಾರನ್ನಾರು ಮಾತಾಡಿಸ್ತೀವಿ. ಆಲ್ರೆಡಿ ಹೋಗ್ತಾ ಇದ್ದಾರೆ.
ಯಾರಿದ್ದಾರೆ ಯಾರಿದ್ದಾರೆ
ಇಲ್ಲಿ ಕೂಡ ಹೊಸದಾಗಿ ಮದುವೆ ಆದಂತ ಜೋಡಿಗಳು ಕೂತಿದ್ದಾರೆ. ಮಾತಾಡ್ಸಕ್ ಪ್ರಯತ್ನ ಮಾಡ್ತೀನಿ. ಚಾಮರಾಜನಗರದಿಂದ, ಇಲ್ಲಿ ಚಾಮರಾಜನಗರ ಅಷ್ಟೇ ಅಲ್ಲ, ಸುತ್ತಮುತ್ತಲ ಜಿಲ್ಲೆಗಳಿಂದ ಮತ್ತೆ ಕರ್ನಾಟಕದ ನಾನಾ ಭಾಗಗಳಿಂದ ಈ ಜಾತ್ರೆನ ನೋಡಕ್ಕೆ ಸಾಕಷ್ಟು ಜನ ಬರ್ತಾರೆ. ಬನ್ನಿ ಮಾತಾಡ್ಸೋಣ. ಗುರು, ಸ್ವಲ್ಪ ಲೈಟಾಗಿ ಹನಿ ಬೀಳಕ್ ಸ್ಟಾರ್ಟ್ ಆಯ್ತು. ಅದಕ್ಕೋಸ್ಕರ ಎಲ್ಲ ನೋಡಿ ದೇವಸ್ಥಾನದ ಮಂಟಪದ ಒಳಗಡೆ ನಿಲ್ಲಕ್ಕೆ ಶುರು ಮಾಡಿದ್ರು. ಕೆಳಗಡೆ ಯಾರೂ ಓಡಾಡ್ತಾ ಇಲ್ಲ. ಮತ್ತೆ ದೇವಸ್ಥಾನದ ಹಿಂದ್ಗಡೆ ನೋಡ್ಕೊಬಿಡಿ ಯಾವ ಥರ ಇದೆ ಅಂತ. ಇಲ್ಲಿ ಈಶ್ವರನ ಜೊತೆ ಪಾರ್ವತಿ ದೇವಸ್ಥಾನ ಕೂಡ ಒಳಗಡೆ ಇದೆ, ಅದನ್ನು ಕೂಡ ಮುಂದೆ ತೋರಿಸ್ತೀನಿ. ಜೊತೆಗೆ ಹಿಂದ್ಗಡೆ ಜ್ಯೋತಿರ್ಲಿಂಗಗಳನ್ನ ಸಾಲ್ ಮಾಡಿ ಕೂರಿಸಿದ್ದಾರೆ.
ಸರ್, ಒಂದ್ ನಿಮಿಷ.
ನಾನು ಮತ್ತೆ ನಮ್ಮ ಸ್ನೇಹಿತರು ಇಬ್ರು ಕೂಡ ಒಂದಷ್ಟು ನವ ದಂಪತಿಗಳನ್ನ ಮಾತಾಡ್ಸಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದೀವಿ.
ಆದ್ರೆ ತುಂಬಾ ಹೆದರ್ತಾ ಇದ್ದಾರೆ.
ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಹೊರಗಡೆ ಎಲ್ಲ ಮಾತಾಡ್ತಾರೆ. ಈಗ ಮೈಸೂರು ಹೋದ್ರೆ ಅಲ್ಲೂ ಕೂಡ ರೆಸ್ಪಾನ್ಸ್ ಮಾಡ್ತಾರೆ, ಕ್ಯಾಮ್ರಾ ಫೇಸ್ ಮಾಡ್ತಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಸಂಕೋಚ ಜಾಸ್ತಿ.
ಸಂಕೋಚ ಜಾಸ್ತಿ.
ಹೌದು. ಆದ್ರೂ ನಾವು ಬಿಡಲ್ಲ, ಕೊನೆ ತನಕ ಈ ಜಾತ್ರೆ ವಿಶೇಷನ ನಿಮ್ಗೆ ಹೇಳೇ ಹೇಳ್ತೀವಿ. ದೇವಸ್ಥಾನದ ಒಳಗಡೆ ಇಲ್ಲಿ ನೆಲೆಸಿರುವಂತಹ ಪಾರ್ವತಿ ದೇವಿಗೂ ಕೂಡ ಅಲಂಕಾರ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ತುಂಬಾ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ, ನೋಡ್ಬೋದು.
ಚಾಮರಾಜೇಶ್ವರ ದೇವಸ್ಥಾನ ಸ್ಥಾಪನೆಯಾದ ನಂತರ ನಮ್ಮ ರಾಜರ ಕನಸಿನಲ್ಲಿ ಪದೇ ಪದೇ ಪಾರ್ವತಿ ದೇವಿ ಬರ್ತಿತ್ತಂತೆ. ಇದನ್ನು ಅರ್ಥಕೊಂಡಂಥ ರಾಜರು ದೇವಸ್ಥಾನದಲ್ಲಿ ಶಿವನ ಎಡಭಾಗದಲ್ಲಿ ಮಂಡಕಳ್ಳಿಯಿಂದ ತಂದಂತಹ ಪಾರ್ವತಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಇವಾಗ ನೀವು ನೋಡ್ತಿರುವಂತಹ ಈ ಗುಡಿ ಪಾರ್ವತಿ ಅಮ್ಮನವರ ದೇವಸ್ಥಾನ ಆಗಿರುತ್ತೆ.
ಇನ್ನ ಈ ಜಾತ್ರೆ ಆಷಾಢ ಮಾಸದಲ್ಲಿ ಯಾಕೆ ನಡೀತೆ ಗೊತ್ತಾ? ನಮ್ಮ ಜಯಚಾಮರಾಜೇಂದ್ರ ಒಡೆಯರು ಜನಿಸಿದ್ದು ಕೂಡ ಆಷಾಢ ಮಾಸದಲ್ಲಿ. ಆ ಉದ್ದೇಶದಿಂದ ಈ ಜಾತ್ರೆಯನ್ನ ಆಷಾಢ ಮಾಸದಲ್ಲಿ ನಡೆಸ್ತಾರೆ. ಸುಮಾರು 180ರಿಂದ 190 ವರ್ಷಗಳ ಇತಿಹಾಸವಿರುವ ಈ ಜಾತ್ರೆಗೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತಾದಿಗಳು ಆಗಮಿಸ್ತಾರೆ. ಹಾಗೆ ಈ ಜಾತ್ರೆಯ ಮೇನ್ ಹೈಲೈಟ್ ಏನಪ್ಪಾ ಅಂದ್ರೆ ನವದಂಪತಿಗಳ ಆಗಮನ. ಹೊಸದಾಗಿ ಮದುವೆ ಆದಂಥ ನವದಂಪತಿಗಳು ಆಷಾಢ ಮಾಸದಲ್ಲಿ ಬೇರೆ ಬೇರೆ ಇರ್ತಾರೆ. ಈ ಜಾತ್ರೆ ನೋಡುವ ಒಂದು ಉದ್ದೇಶದಿಂದ, ಜೊತೆಗೆ ದಂಪತಿಗಳು ಸೇರುವಂತ ಒಂದು ಉದ್ದೇಶದಿಂದ ಈ ಜಾತ್ರೆಗೆ ಆಗಮಿಸಿ ತೇರಿಗೆ ಹಣ್ಣು ಜೀವನ ಹಾಯಿಸಿದ್ದಾರೆ. ತೆಂಗಿನಕಾಯಿ ಒಡೆಯುವ ಸ್ಥಳ. ಇಲ್ಲಿ ಪೂಜೆ ತಂದಿರೋರು ಕಾಯಿ ಒಡೆಸ್ಕೊಂಡು ಪೂಜೆಗೆ ಹೋಗ್ತಾರೆ ಒಳಗಡೆ. ದೇವಸ್ಥಾನ ಮೇಯ್ನ್ ದೇವಸ್ಥಾನ ಇದೇನೆ, ಇಲ್ಲೇನೆ ಚಾಮರಾಜೇಶ್ವರ ನೆಲೆಸಿರುವಂತ ಗುಡಿ ಇದು. ತುಂಬಾ ವಿಶಾಲವಾಗಿದೆ ದೇವಸ್ಥಾನ. ನವದಂಪತಿಗಳನ್ನ ಮಾತಾಡ್ಸೋಣ ಅನ್ಕೋತೀವಿ, ಯಾರು ಸಿಗ್ತಾನೆ ಇಲ್ಲ. ಅವ್ರು ಮಾತಾಡ್ಬೇಕಲ್ಲ. ಪೊಲೀಸ್ನವ್ರು ಕೂಡ ಫುಲ್ ಸಾಕಾಗ್ಬಿಟ್ಟಿರ್ತಾರೆ ಅಲ್ವಾ, ಅವರು ನಿನ್ನೆಯಿಂದ ಡ್ಯೂಟಿ ಹಾಕಿರ್ತಾರೆ, 2 ದಿನ 3 ದಿನದಿಂದ.
ಎಲ್ಲಕ್ಕಿಂತ ಹೆಚ್ಚಿನ ಒತ್ತಡ ನಮ್ಮ ಪೊಲೀಸ್ನವ್ರಿಗೆ ಇರುತ್ತೆ. ಖಂಡಿತ, ಯಾಕಂದ್ರೆ ಎಲ್ಲಕ್ಕಿಂತ ಒತ್ತಡ ನಮ್ಮ ಆರಕ್ಷಕರ ದಳದಳು ಅಂದ್ರೆ ನಮ್ಮ ಪೊಲೀಸ್ನವ್ರಿಗೆ ಇರುತ್ತೆ. ಯಾಕಂದ್ರೆ ಅಲ್ಲಿ ಅವ್ರೆಲ್ಲರನ್ನೂ ನಿಯಂತ್ರಣ ಮಾಡಬೇಕು, ಆ ಜನದಟ್ಟಣೆ ತಡಿಬೇಕು. ನಿಜಕ್ಕೂ ಅವ್ರದ್ಗೂ ಒಂದು ತುಂಬಾನೇ ಜವಾಬ್ದಾರಿಯುತವಾದ ಕಾರ್ಯ ಇರುತ್ತೆ ನೋಡಿ. ಅಂಥದ್ರಲ್ಲೂ ಅವರು ಎಲ್ಲನೂ ನುಂಗ್ಕೊಂಡು ತಮ್ಮ ಕರ್ತವ್ಯನ ನಿರ್ವಹಿಸ್ತಾರೆ ಅಂತಲೇ ಹೇಳ್ಬೋದು.
ಇಲ್ಲಿ ಒಂದಷ್ಟು ಜನ ಹುಡುಗಿರು ನಿಂತಿದ್ದಾರೆ, ಮಾತಾಡ್ಸೋ ಪ್ರಯತ್ನ ಮಾಡ್ತೀವಿ, ಏನ್ ಹೇಳ್ತಾರೆ ನೋಡೋಣ.
ಎಕ್ಸ್ಕ್ಯೂಸ್ ಮೀ, ಎಲ್ಲ ಕಾಲೇಜ್ ಫ್ರೆಂಡ್ಸಾ? ಓಕೆ. ಎದುರ್ಕೊಂಡು ಓಡೋಗ್ಬಿಟ್ರು ಅವರು. ಮಾತಾಡ್ಸೋಣ ಅಂತ ಹೋದ್ವಿ, ಇದೇ ಆಗ್ತಾ ಇರೋದು ಎಲ್ಲ ಕಡೆ. ನಾನು ದೇವಸ್ಥಾನದ ಒಳಗಡೆ ಬೇಗ ಹೋಗಿದ್ದು ಒಳ್ಳೇದೇ ಆಯ್ತು. ಯಾಕೆಂದ್ರೆ ರಶ್ ನೋಡಿ ಎಷ್ಟು ರಶ್ ಸ್ಟಾರ್ಟ್ ಆಗೋಯ್ತು. ಅವಾಗಲೇ ಇಷ್ಟೊಂದು ರಶ್ ಇರಲಿಲ್ಲ, ಹೆಂಗೋ ಫ್ರೀ ಇತ್ತು, ಒಳಗಡೆ ಹೊರಟೋದೆ. ಇವಾಗ ಹೋಗಿದ್ರಂತ ಸಿಕ್ಕಾಪಟ್ಟೆ ರಶ್, ನಾನು ಸಿಕ್ಕಬೇಕಾಗೋದು. ಬನ್ನಿ ಮುಂದೆ ಹೋಗೋಣ. ಇನ್ನ ತೇರು ಮುಂದೆ ಹೋಗಿದ ತಕ್ಷಣ ಜನ ಕೂಡ ಜಾಸ್ತಿ ಆದ್ರು ದೇವಸ್ಥಾನದ ಒಳಗಡೆ ಬರಕ್ಕೆ ಅಂತ. ಅವಾಗಲೇ ಏನಕ್ಕೆ ಜನ ಒಳಗಡೆ ಇರ್ಲಿಲ್ಲ ಅಂದ್ರೆ ತೇರ್ ಮೇಲೆ ಗಮನ ಇತ್ತು. ತೇರ್ ಏನಾಯ್ತು ಇವಾಗ ಹಿಂದ್ಗಡೆ ಹೋಗಿದೆ, ದೇವಸ್ಥಾನದ ಹಿಂದ್ಗಡೆ ಇನ್ನೊಂದು ಪಕ್ಕದೊಂದು ಬೀದಿ ಬರುತ್ತೆ, ಆ ಕಡೆ ಎಲ್ಲ ಹೋಗಿದೆ. ಅದಕ್ಕೋಸ್ಕರ ಜನ ತೇರನ್ನು ನೋಡ್ತಾ ಹೊರಗಡೆ ನಿಂತಿದ್ರು. ಇವಾಗ ತೇರ್ ಇಲ್ವಲ್ಲ, ಜನ ಎಲ್ಲ ದೇವಸ್ಥಾನಕ್ಕೆ ನುಗ್ಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನೇನ್ ತೇರ್ ಬರ್ತಾ ಇರ್ಬೋದು ಅನ್ಸುತ್ತೆ. ನೋಡಿ ಹಣ್ಣು ಜೀವನ ಎಲ್ಲ ಹೆಂಗಾಗೈತೆ. ಮತ್ತೆ ಇದು ತೇರು ನಿಂತ್ಕೊಳ್ಳುವಂತ ಜಾಗ. ಇಲ್ಲಿ ನೋಡಿ ತೇರು ಮೇಲ್ಗಡೆ ಹತ್ತಕ್ಕೆ ಅಂತ ಸ್ಟ್ಯಾಂಡ್ ಇಟ್ಟಿದ್ದಾರೆ. ಇಲ್ಲಿಂದಾನೆ ದೇವರನ್ನು ಕೂಡ ಮೇಲ್ಗಡೆ ಕೂರಿಸ್ತಾರೆ, ಮತ್ತೆ ಪೂಜೆ ಕೂಡ ಈ ಮೆಟ್ಟಲ್ ಮುಖಾಂತರ ಹೋಗಿ ಪೂಜೆ ಮಾಡ್ತಾರೆ. ಇನ್ನೇನ್ ತೇರ್ ಬರ್ಬೋದು, ಅದಕ್ಕೋಸ್ಕರ ಈ ಬ್ಯಾರಿಕೇಡ್ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ಹುಡುಗರೆಲ್ಲ ಸಪೋರ್ಟ್ ಮಾಡ್ತಿದ್ರೆ ಬ್ಯಾರಿಕೇಡ್ ಎತ್ತಾಗಕ್ಕೆ ಅಂತ ಸರ್ ಹೇಳಿದ್ರು ಅಂದ್ಬಿಟ್ಟು. ಯಾವ ಹುಡುಗರು ಎಲ್ಲ? ಮೇಗ್ಲುಂಡೆ ಅವರು.
ನೋಡಿ ಈಗ ಆರಕ್ಷಕರು.
ಮೇಗ್ಲುಂಡಿ ಬಾಯ್ಸ್. ಇನ್ನ ಹಬ್ಬದ ತಿನಿಸು ಇಲ್ಲ ಐತೆ ನೋಡಿ, ಕಜ್ಜಾಯ ಮತ್ತೆ ರವೆ ಉಂಡೆ. ಹೆಚ್ಚಾಗಿ ಮನೆಗಳಲ್ಲಿ ಹಬ್ಬ ಅಂತ ಬಂತು ಅಂದ್ರೆ ಒಂದು ಪಾಯಸ ಮಾಡಿ ಅದ್ರ ಜೊತೆ ಕಜ್ಜಾಯ ಮತ್ತೆ ಈ ತರ ರವೆ ಉಂಡೆ ಬಡಿಸೋದು ನಮ್ಮ ಪದ್ಧತಿ, ಜಿಲ್ಲೆಯ ಪದ್ಧತಿ ಮತ್ತೆ ನಮ್ಮ ನಾಡಿನ ಸಂಪ್ರದಾಯ. ಬರೋವರು. ಇನ್ನೊಂದೇನಪ್ಪಾ ಅಂದ್ರೆ ಸುಮಾರು 6 ವರ್ಷಗಳ ಕಾಲ ಈ ರಥೋತ್ಸವ ನಿಂತೋಗಿತ್ತು. ಏನಕ್ಕೆ ಅಂದ್ರೆ ಯಾರೋ ಕಿಡಿಗೇಡಿಗಳು ತೇರಿಗೆ ಬೆಂಕಿ ಹಚ್ಚಿದ್ರು. ಅದಾದ ನಂತರ 2023ರ ನಂತರ ಮತ್ತೆ ತೇರು ಶುರುವಾಗಿದೆ. ಅದಕ್ಕೋಸ್ಕರನೇ ಈ ಸಡಗರ, ಈ ಸಂಭ್ರಮ ನಡೀತಾ ಇರೋದು ನಮ್ಮ ಜಿಲ್ಲೆಯಲ್ಲಿ. ಇಲ್ಲಿ ಅಣ್ಣವರು ವ್ಯಾಪಾರ ಮಾಡ್ತಾರೆ. ಕೋಸಂಬರಿ ಅಂದ್ರೆ ಹಸಿರು ಬೇಳೆ ಮತ್ತೆ ಹಸಿ ಕಡಲೆ, ಹಾಗೆ ಕಜ್ಜಾಯ, ಸಾಂಪ್ರದಾಯಿಕ ತಿನಿಸು ಕಜ್ಜಾಯ ಮತ್ತೆ ನಮ್ಮ ನಿಮ್ಮೆಲ್ಲ ನೆಚ್ಚಿನ ರವೆ ಉಂಡೆ. ನಾನಿವಾಗ ನಮ್ಮ ಫ್ರೆಂಡ್ಸ್ನ ಹುಡ್ಕೊಂಡು ಬಂದಿದ್ದೀನಿ. ನಮ್ಮ ಮದನ್ ಮತ್ತೆ ನಮ್ಮ ನಾಟು ಎಲ್ಲಿದ್ದಾರೆ ನೋಡ್ಬೇಕು. ಈ ರಶಲ್ಲಿ ಎಲ್ಲಪ್ಪ ಅವ್ರನ್ನ ಹುಡ್ಕೋದು. ಗುರು ಹಾವು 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 ಓಡ್ತೈತೆ ನೋಡಿ ಇಲ್ಲಿ. ನಾಟು ತಗೊಳಕ್ ಹೋಗೋನೆ. ಹೆಂಗ ಅದು?
ನಮ್ ದರ್ಶನ ಅವನ್ ತಗೊಳಲ್ಲ, ಯಾರೋ ಬೇರೆ ಹುಡುಗ ತಗೊಂಡ. ಮೋಕ್ಷಕ್ಕೆ ತಗದೀಯ ನೋಡು, ಪೇಪರ್ ಅಲ್ಲಿ ಮಾಡಿರೋಂಥದ್ದು ಅದು. ಇನ್ನೇನೇನೈತೆ ನೋಡ ಬನ್ನಿ. ಕಲರ್ ಕಲರ್ ಛತ್ರಿಗಳೈತೆ. ಫ್ಯಾನ್ ಬೇಕು ಅಂದ್ರೆ ಫ್ಯಾನ್ ಐತೆ ಇಲ್ಲಿ. ಇನ್ನೇನ್ ತೇರ್ ಬರ್ತೈತೆ, ಇಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಐತೆ. ಅದಕ್ಕೋಸ್ಕರ ನಾವು ಬಂದು ಮೊದಲೇ ಜಾಗ ಕರೆಕ್ಟ್ ಆಗಿರೋ ಜಾಗದಲ್ಲಿ ನಿಂತ್ಕೊಂಡ್ಬಿಟ್ಟಿದೀವಿ. ಯಾಕಂದ್ರೆ ಮತ್ತೆ ರಶ್ ಆಗುತ್ತೆ ಇಲ್ಲಿ. ಯಾಕಂದ್ರೆ ಅವಾಗ್ಲೇ ತುಂಬಾ ಜನ ಹಣ್ಣು ಜವನ ಎಸ್ತಿಲ್ಲ ತೇರ್ಗೆ, ಹೋಗ್ತಾ ಇರುವಂತ ತೇರ್ಗೆ. ಮತ್ತೆ ತೇರು ನಿಲ್ಸಿದ ಮೇಲೆ ಕೂಡ ಒಂದಷ್ಟು ಜನ ಹಣ್ಣು ಜವನ ಎಸೆಯಕ್ಕೆ ಅಂತ ಬಂದಿರ್ತಾರೆ. ಅದಕ್ಕೋಸ್ಕರ ತೇರ್ನ ಇಲ್ಲಿ ನಿಲ್ಸಿದ ತಕ್ಷಣ ಮತ್ತೆ ಕ್ರೌಡ್ ಜಾಸ್ತಿ ಆಗುತ್ತೆ ಇಲ್ಲಿ. ಇನ್ನ ಇದೇನ್ ನೋಡ್ತಾ ಇದ್ದೀರಾ ಈ ಶೆಡ್ಡು, ಇದು ತೇರ್ ನಿಲ್ಸಕ್ಕೆ ಅಂತ ಮಾಡಿರುವಂತ ಶೆಡ್ ಇದು. ಇಷ್ಟು ಹೈಟ್ ಬರುತ್ತೆ ತೇರು, ಅದಕ್ಕೋಸ್ಕರ ಈ ಶೆಡ್ ಕೂಡ ಅಷ್ಟೇ ಎತ್ತರವಾಗಿ ಕಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, 2017ರಲ್ಲಿ ಬೆಂಕಿಗೆ ಆಹುತಿಯಾದಂತ ತೇರಿದು. ಇದನ್ನ ನವೀಕರಣ ಮಾಡ್ಲಿಲ್ಲ, ಅದ್ರ ಬದಲಾಗಿ ಹೊಸದಾಗೇನೆ ತೇರನ್ನ ನಿರ್ಮಿಸಿದ್ರು. ಅಲ್ಲಿ ನಿರ್ಮಿಸಿದಂತ ತೇರೇನೆ ಇವಾಗ ಪೂಜೆ ಪಡಿತಿರುವಂತ ಬ್ರಹ್ಮ ರಥೋತ್ಸವ. ಗುರು, ನಮ್ಮ ಹುಡುಗರು ಬಂದವ್ರೆ ಊರಿಂದ, ಅವ್ರು ಕೂಡ ಸಿಕ್ಕಿದ್ರು, ಕಿರಣ ಮತ್ತೆ ದೃಶ್ಯ. ಒಟ್ಟು ಇವಾಗ 5 ಜನ ಆದ್ವಿ. ನಾಟದ ಮಾತ್ರ ಫುಲ್ ಕೂಳೆ ಆಗ್ಬಿಟ್ಟೈತೆ ಜಾತ್ರೆ ಬಂದು. ಎಷ್ಟೊತ್ತಿಗೆ ಹೊಡಿಸಿನೋ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಅವನು. ಇನ್ನೊಂದು ಬೇಜಾರಿನ ವಿಚಾರ ಏನಪ್ಪಾ ಅಂದ್ರೆ, ಕೊನೆಯದಾಗಿ ಇಲ್ಲಿ ಯಾರು ಕೂಡ ಕ್ಯಾಮ್ರಾನ ಫೇಸ್ ಮಾಡಕ್ಕೆ ಬರ್ಲಿಲ್ಲ. ನಾವು ಕೂಡ ತುಂಬಾ ಜನನ ಮಾತಾಡ್ಸೋಣ ಅಂತ ಪ್ರಯತ್ನ ಮಾಡಿದ್ವಿ, ಯಾರು ಕೂಡ ರೆಸ್ಪಾನ್ಸ್ ಮಾಡ್ಲಿಲ್ಲ. ಓಕೆ, ಹೇಗಿತ್ತು ಇವತ್ತಿನ ನಮ್ಮ ಚಾಮರಾಜೇಶ್ವರ ಜಾತ್ರೆ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. Thank you.